ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ನದಾಫ್ ಪಿಂಜಾರ್ ಸಂಘದ ಕಚೇರಿಯಲ್ಲಿ ಇಂದು ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ನಿರ್ಮಾಣಕರ್ತರು, ಸಂಸ್ಥಾಪಕ ಅಧ್ಯಕ್ಷರು, ಪಿಂಜಾರರ ಕಣ್ಮಣಿ ದಿವಂಗತ ಹಾಜಿ ಹೀರೆಹಾಳ್ ಇಬ್ರಾಹಿಂ ಸಾಹೇಬರ 93ನೇ ಹುಟ್ಟುಹಬ್ಬ ಕೇಕ್ ಕತ್ತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ರವರು ಮಾತನಾಡಿ, ದಿವಂಗತ ಹಾಜಿ ಹೀರೆಹಾಳ್ ಇಬ್ರಾಹಿಂ ಸಾಹೇಬರು ಪಿಂಜಾರ ಸಮಾಜವನ್ನು ಮುಖ್ಯವಾಹಿನಿಯಲ್ಲಿ ತರಲು ಅವಿರತವಾಗಿ ಶ್ರಮಿಸಿದ ಫಲದಿಂದ ಪಿಂಜಾರ ಸಮುದಾಯದವರು ಪ್ರವರ್ಗ 1ರಲ್ಲಿ ಮೀಸಲಾತಿ ಕಲ್ಪಿಸಿದ್ದು, ಇಂದು ಎಷ್ಟೋ ಜನ ತಮ್ಮ ಬದುಕನ್ನು ಕಟ್ಟಿಕೊಂಡು ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಸರ್ಕಾರ ಕೊಡಮಾಡಿದ ಅನೇಕ ಸೌಲಭ್ಯಗಳು ಪಿಂಜಾರರಿಗೆ ದೊರೆಯುತ್ತಿವೆ ಎಂದು ಇಬ್ರಾಹಿಂ ಸಾಹೇಬರ ಬಗ್ಗೆ ಎಳೆ ಎಳೆಯಾಗಿ ತಿಳಿಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಹುನಗುಂದ ತಾಲೂಕು ಘಟಕದ ಸದಸ್ಯರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಲ್ ಎನ್ ನದಾಫ್ ಮಾಜಿ ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಪ್ರತಿನಿಧಿ ದಾವಲ್ ಸಾಬ್ ಗಂಜಿಹಾಳ್ ಹುನಗುಂದ ತಾಲೂಕು ಅಧ್ಯಕ್ಷರು, ಶ್ರೀಮತಿ ಖಾಜಾಬಿ ಪಿಂಜಾರ ಹುನಗುಂದ ತಾಲೂಕು ಉಪಾಧ್ಯಕ್ಷರು, ಯಮನೂರ್ ಸಾಬ್ ನದಾಫ್ ತಾಲೂಕು ಉಪಾಧ್ಯಕ್ಷರು, ಮೆಹಬೂಬ್ ಸಾಬ್ ಪಿಂಜಾರ ಜಿಲ್ಲಾ ಪ್ರತಿನಿಧಿ, ಮಲ್ಕಾ ಸಾಬ್ ಕಡಿನಾಳ, ದಾವಲ್ ಸಾಬ್ ರಕ್ಕಸಗಿ, ಶರೀಫ್ ಸಾಬ್ ಹುನಗುಂದ, ಶರೀಫ್ ಸಾಬ್ ತಿಮ್ಮಾಪುರ್, ಚಿಕ್ಕುಂಬಿ ಸಾರ್ ಸೇರಿದಂತೆ ಯುವ ಬಾಂಧವರು ಉಪಸ್ಥಿತರಿದ್ದರು.
ರಾಜ್ಯ ನದಾಫ್ ಪಿಂಜಾರ್ ಸಮಾಜದ ತಾಲೂಕು ಘಟಕ ಹುನಗುಂದ ನದಾಫ್ ಪಿಂಜಾರ್ ಸಂಘದ ವತಿಯಿಂದ ಶ್ರೀಯುತ ಮಾನ್ಯ ಶ್ರೀ ಎಚ್ ಇಬ್ರಾಹಿಂ ಸಾಹೇಬರ ಒಂದು ಹುಟ್ಟುಹಬ್ಬವನ್ನು ನಾವು ಇವತ್ತಿನ ದಿವಸ ಎಲ್ಲರೂ ಸೇರಿ ಆಚರಣೆ ಮಾಡಲಿಕ್ಕೆ ಆಗಮಿಸಿದಂಥ ನನ್ನ ಸಮಾಜ ಬಂಧುಗಳ ಎಲ್ಲರನ್ನೂ ನಾವು ಇವತ್ತಿನ ದಿವಸ ಸ್ವಾಗತವನ್ನು ಮಾಡಿ, ಅದೇ ರೀತಿಯಾಗಿ ಈ ನಮ್ಮ ನೂತನವಾಗಿ ಈ ನಮ್ಮ ತಾಲೂಕಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀಯುತ ದಾವುಲ್ ಸಾಬ್ ಗಂಜಾಳ್ ಅವರು ಈ ಕೇಕನ್ನು ದೀಪ ಹಚ್ಚುವುದರ ಮೂಲಕ ಉದ್ಘಾಟನೆ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಪರಮ ದಯಾಮಯನು ಕೃಪಾಕರನು ಸರ್ವಶಕ್ತನೂ ಆದ ಅಲ್ಲಾಹನಿಗೆ ಸರ್ವಸ್ತುತಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ವತಿಯಿಂದ ಶ್ರೀಯುತ ಸನ್ಮಾನ್ಯ ದಿವಂಗತ ಹಾಜಿ ಎಚ್ ಇಬ್ರಾಹಿಂ ಸಾಹೇಬರು ನಮ್ಮ ಪಿಂಜಾರ ರತ್ನ ಎಂದೇ ಕರೆಯಲ್ಪಡುವ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಸಂಸ್ಥಾಪಕ ಅಧ್ಯಕ್ಷರೂ ಆದ ಅವರಿಗೆ ನಾವೆಲ್ಲರೂ ಶುಭ ನಮನಗಳನ್ನು ಸಲ್ಲಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಿದ್ದೇವೆ. ಅವರ ಆತ್ಮಕ್ಕೆ ಭಗವಂತನು ಅಲ್ಲಾಹ ತಬಾರಕ ತಾಲ ಸದ್ಗತಿಯನ್ನು ಒದಗಿಸಲಿ. ಅವರು ಹಾಕಿಕೊಟ್ಟ ದಾರಿಗಳಲ್ಲಿ ಮಾರ್ಗದರ್ಶನದಂತೆ ನಾವೆಲ್ಲರೂ ನಡೆದು ಅವರಿಗಿದ್ದ ಅಪಾರವಾದ ಕಾಳಜಿ, ಸಮಾಜದ ಬಗ್ಗೆ ಕಳಕಳಿ, ಪ್ರತಿಯೊಬ್ಬ ವ್ಯಕ್ತಿಯು ಉನ್ನತ ಮಟ್ಟದ ಜೀವನವನ್ನು ಬದುಕಬೇಕೆಂಬ ಕನಸು ಕಂಡವರು ಅವರು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ಸಮಾಜ ಬಾಂಧವರೆಲ್ಲರೂ ಸೇರಿ ಆ ರೀತಿ ಬದುಕೋಣ, ಅವರ ಕಂಡ ಕನಸನ್ನು ನಾವು ಯಶಸ್ವಿಗೊಳಿಸೋಣ. ನಮ್ಮ ಮಕ್ಕಳೆಲ್ಲ ಉತ್ತಮವಾದ ಶಿಕ್ಷಣವನ್ನು ಪಡೆದು ಉನ್ನತ ವ್ಯಾಸಂಗವನ್ನು ತೆಗೆದುಕೊಂಡು ಒಳ್ಳೆಯ ಜೀವನವನ್ನು ಕಟ್ಟಿಕೊಳ್ಳಲಿ ಅಂತ ಹೇಳಿ ಆಶಿಸುತ್ತಾ ಅವರ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಶುಭ ವಿಷಯಗಳನ್ನು ಕೋರುತ್ತಾ ನಮ್ಮ ಹಿರಿಯರಿಗೆ ಶುಭ ನಮನಗಳನ್ನು ಸಲ್ಲಿಸಿ ನನ್ನ ನದಾಫ್ ಪಿಂಜಾರ್ ಸಂಘದ ಮತ್ತೊಂದು ಶ್ರೇಣಿಗೆ ನಾವು ಬಂದಿರುವೆವು. ನಾವು ಇನ್ನೂ ಅತ್ಯುನ್ನತವಾಗಿ ಮುಂದುವರಿಯಬೇಕೆಂಬ ಕಾರಣದಿಂದ ಶ್ರೀಯುತ ಸನ್ಮಾನ್ಯ ಶ್ರೀ ಎಚ್ ಜಲೀಲ್ ಸಾಹೇಬರು, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲ ಬಾಂಧವರಿಗೂ ಸ್ಮಾರ್ಟ್ ಕಾರ್ಡ್ ವಿತರಣೆ ಮೂಲಕ ನಾವು ಎಷ್ಟು ಜನಸಂಖ್ಯೆ ಇದ್ದೀವಿ ಅಂತ ಹೇಳಿ ಕ್ರೋಢೀಕರಿಸಲು ಈ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡು ಕಳೆದ ವರ್ಷದಿಂದ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತಾ ಇದ್ದಾರೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿಗೆ ಈಗ ಈ ಸ್ಮಾರ್ಟ್ ಕಾರ್ಡ್ಗಳು ಬಂದು ತಲುಪಿವೆ. ಇವನ್ನ ಪ್ರತಿಯೊಬ್ಬರಿಗೂ ಕೊಡೋದ್ರ ಮೂಲಕ ನಮ್ಮ ಹುನಗುಂದ ತಾಲೂಕಿನಲ್ಲಿ ಸಮಾಜ ಬಾಂಧವರಿಗೆ ನಾವು ಇನ್ನೂ ಸ್ಮಾರ್ಟ್ ಆಗಿ ನಮ್ಮ ಕೆಲಸಗಳನ್ನ ಮುಂದುವರಿಸುವಲ್ಲಿ ನಾವೆಲ್ಲರೂ ನಿರತರಾಗೋಣ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ನಾನು ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಣೆ ಮಾಡ್ತಿರುವೆನು. ಮೊದಲನೇದಾಗಿ ತಾಲೂಕಾ ಅಧ್ಯಕ್ಷರು ದಾವೂದ್ ಸಾಹೇಬರು, ರಾಜ್ಯ ಪ್ರತಿನಿಧಿ, ಉಪಾಧ್ಯಕ್ಷರು.